ಇದೇನಪ್ಪ ಇದು ಅಂಗಡಿ ಬಂದೈತಲ್ಲ, ಕುಡಿಲಿಲ್ಲ ಅಂದ್ರೆ ಕೈ ಕಾಲ ನಡಕ್ತಾನನ್ನು. ಈಗ ಅಂಗಡಿ ಒಂದು ಬಂದ್ ಆಗೈತಲ್ಲಪ್ಪ ಇದು. ಒಂದು ಕೆಲಸ ಮಾಡ್ತೇನಿ, BAR ಅಂಗಡಿ ಮಾಲಕನ ಮನೆಗೆ ಹೊಕ್ಕೇನಿ, ಓಪನ್ ಮಾಡಿ ಕೊಡ್ತಾನ, ಅಟ್ಟ ಮಾಡ್ತೇನೆ. ಸಾವ್ಕಾರ, ಸಾವ್ಕಾರ, ಮಾಲಕರ,
ಏನ್ರಿ?
ಒಂದಿಟ್ಟ ಮಾಲಕರಿಗೆ ಕರಿತೀರಿ.
ಹಾ, ಕರಿತೇನ್ ತಡ್ರಿ. ರೀ.
ಬಂದ್ರ ಬಂದ್ರ ಮಾಲಕರ ನಮಸ್ಕಾರ ರೀ.
ಏನು
ಅಂಗಡಿ ಬಂದಿಟ್ರಲ್ರಿ ಮಾಲಕ್ರ,
ಅಂಗಡಿ ಬಂದೈತಿ ಇವತ್ತ, ಅಂಗಡಿ ತೆಗಿದಿಲ್ಲ ಇವತ್ತ.
ಎದಕ್ ರೀ ಮಾಲಕ್ರ?
ಎದಕ್ಕಂದ್ರೆ ಸ್ಟ್ರೈಕ್ ಐತಿ, ಗೊತ್ತೈತಿ ಇಲ್ಲ ನಿನಗೆ? ಪೇಪರ್ನ್ಯಾಗ ನ್ಯೂಸ್ನ್ಯಾಗ ನುಡಿ ಇಲ್ಲ.
ಸ್ಟ್ರೈಕ್ ರೀ?
ಹಾ, ಕರ್ನಾಟಕ ಬಂದ ಮತ್ತ BAR ಅಂಗಡಿ ಬಂದದ ಇವತ್ತೆ.
ಅಯ್ಯೋ ಮಾಲಕ್ರ, ಕುಡಿಲಿಲ್ಲ ಅಂದ್ರೆ ಕೈಕಾಲು ನಡಕ್ತಾವ್ರಿ ಮಾಲಕ್ರ, ಒಂದ ಒಂದ್ ಕೊಡ್ಬರ್ರಿ.
ಕೊಡುದಿಲ್ಲ. ನಾವ್ ಅಂಗಡಿ ತೆಗೆದ್ವಿ ಅಂದ್ರ ಮತ್ತ ನಮ್ಮ ಅಂಗಡಿ ಸೀಜ್ ಮಾಡ್ತಾರ. ಮ್ಯಾಲಿಂತ್ರ ಫೋನ್ ಬಂದಿರ್ತಾವ ನಮಗ, ಅಂಗಡಿ ಚಾಲು ಮಾಡುವಂಗಿಲ್ಲ ಇವತ್ತ ಸ್ಟ್ರೈಕ್ ಐತ ಅಂತೇಳಿ. ಮತ್ತ ನಾ ಅಂಗಡಿ ತೆಗದ್ ನನ್ನ ಅಂಗಡಿ ಸೀಜ್ ಮಾಡ್ಕೊಂಡ್ ಕುಂದಾರ್ಲೇನ? ಕೊಡುದಿಲ್ಲ ಹೋಗ, ನಾಳೆ ಬೆಳಿಗ್ಗೆ ಬಾ ಕೊಡ್ತೇನಂತೆ.
ಏ ಮಾಲಕ್ರ, ನಿಮ್ ಕೈ ಮುಗಿತೀನಿ ರೀ ಮಾಲಕ್ರ, ಒಂದ ಒಂದ್ ಕ್ವಾರ್ಟರ್ ಕೊಡ್ರಿ ಮಾಲಕ್ರ.
ನಾ ನಿನಗೆ ಏನ್ ಹೇಳಾಕತ್ತೀನಿ? ಅಂಗಡಿ ಬಂದೈತಿ ಹೇಳಾಕತ್ತೀನಿ ಇಲ್ಲಿ ನಿನಗೆ. ನಾಳೆ ಬಾ ಕೊಡ್ತೇನೆ.
ಏ ನಿಮ್ ಏ ಮಾಲಕ್ರ, ಕೈಕಾಲು ನಡಕ್ತಾವ್ರಿ ಮಾಲಕ್ರ, ನೋಡ್ರಿ ಈಗ ಚಾಲು ಆದವ್ರಿ ಮಾಲಕ್ರ, ಕೊಡ್ಬರ್ರಿ ಒಂದ.
ನಡಗಿದ್ರ ನಾನು ಮಾಡ್ಲಿ, ಕೈಕಾಲು ನಡಸ್ಕೊಂಡು ಅಡ್ಡಾಡಿ ಇವತ್ತು ಒಂದಿನ. ನಾಳೆ ಬೆಳಿಗ್ಗೆ ಬಾ, ಕುಡ್ದು ಅಡ್ಡಾಡಂತಿ ಎಲ್ಲರ.
ಇವತ್ ದಿನಾನ ಹೋಗುದಿಲ್ರಿ ಮಾಲಕ್ರ ಕುಡಿಲಿಲ್ಲ ಅಂದ್ರ. ಬರ್ರಿ, ಒಂದ ನೈಂಟಿಯರ ಕೊಡ್ಬರ್ರಿ.
ಹೋಗ್ ಹೋಗ್, ಭಾಳ ಶಾಣೆ ಅದಿ, ನಾಳೆ ಬಾ ಹೋಗ್, ಕುಡುದಿಲ್ಲ ಹೋಗ್.
ಏ ಕೊಡ್ಬರ್ರಿ ಮಾಲಕ್ರ.
ನಾ ನಿನಗೆ ಹೇಳಾಕತ್ತೀನಿ ಇಲ್ಲ, ಮನಿ ಮುಂದೆ ನಿಂತಿಲ್ಲ, ಮತ್ತ ಮಂದಿ ನೋಡ್ತಿರ್ತಾರ, ಸುಮ್ಮನೆ ನಡಿ ಇಲ್ಲಿಂತ್ರ.
ಕೊಡುದಿಲ್ಲ ಏನ್ರಿ ನೀವು?
ಕುಡುದಿಲ್ಲ ಹೋಗ, ಅಂಗಡಿ ಬಂದದ ಇವತ್ತು, ಕುಡುದಿಲ್ಲ.
ಕೊಡುದಿಲ್ಲ? ನೀವು ಹೆಂಗ್ ಕೊಡುದಿಲ್ಲ ನೋಡ್ತೇನೆ ನಾನು. ನೀವು ಕೊಡೋ ಮಟ್ಟ ಹೋಗುದಿಲ್ಲ ನಾನು, ಇಲ್ಲೇ ಕುಂದಿರ್ತೇನೆ.
ಕುಂದರ್ ಕುಂದರ್, ಇಲ್ಲೇ ಕುಂದರ್, ಇಲ್ಲೇ ಮಕ್ಕೊಂಬಿಡಿ ಇಲ್ಲೇ.
ಹಾ ಕುಂದಿರ್ತೇನೆ, ಇಲ್ಲೇ ಕುಂದಿರ್ತೇನೆ.
ಹಾಂ, ಕುಡುದಿಲ್ಲ ಹೋಗ್, ಅಂಗಡಿ ಬಂದೈತು ಹೋಗ್.
ಹಾ ಹೆಂಗ್ ಕೊಡುದಿಲ್ಲ ನೋಡ್ತೇನೆ ನಾನು. ಬೇಕೇ ಬೇಕು ನೈಂಟಿ ಬೇಕು, ಬೇಕೇ ಬೇಕು ನೈಂಟಿ ಬೇಕು, ಕ್ವಾರ್ಟರ್ ಬೇಕು, ನೈಂಟಿ ಬೇಕು, ಕ್ವಾರ್ಟರ್ ಬೇಕು, ಬೇಕೇ ಬೇಕು ನೈಂಟಿ ಬೇಕು, ಬೇಕೇ ಬೇಕು ಕ್ವಾರ್ಟರ್ ಬೇಕು. ಮಾಲಕ್ರ, ನಾ ಎಣ್ಣೆ ಕೊಡೋ ಮಟ್ಟ ಬಿಡಂಗಿಲ್ರಿ, ನಿಮ್ಮ ಮನೆ ಮನೆ ಸ್ಟ್ರೈಕ್ ಮಾಡ್ತೇನ್ರಿ. ಎಣ್ಣೆ ಬೇಕು, ನೈಂಟಿ ಬೇಕು. ಎದಕ್ ಹೊಡ್ಯಾಕತ್ತೀರಿ?
ಒಂದ್ಸಲ ಹೇಳಿದ್ರ ಅರ್ಥ ಆಕೇತಿಲ್ಲ ನಿನಗೆ, ಒಂದ್ಸಲ ಹೇಳಿದ್ರ ತಿಳ್ಕೊಂಡು ಹೋಗ್ಬಿಡ್ಬೇಕಪ್ಪ. ಒಟ್ಟಿಗೆ ಅನ್ನ ತಿತ್ತಿ ಏನ್ ತಿತ್ತಿಲ್ಲ ನೀ? ಹೋಗ, ಅಂಗಡಿ ಬಂದದ ಅಂತ ಹೇಳಾಕತ್ತೀನಿಲ್ಲ.
ನನಗೆ ಎಣ್ಣೆ ಬೇಕ್ರಿ, ನಾನ್ ಸ್ಟ್ರೈಕ್ ಮಾಡಾವಿಲ್ಲ, ಟೈರ್ ಸುಡಾವು ಸ್ಟ್ರೈಕ್ ಮಾಡಾವು,
ಏನಾರ ಮಾಡಿ, ಏನ್ ಮಾಡಿದ್ರು ನಾ ಕುಡುದಿಲ್ಲ. ಅಂಗಡಿ ಬಂದದ ಇವತ್ತ, ಹೇಳಾಕತ್ತೇನಿಲ್ಲ, ಮರ್ಯಾದಿಲ್ಲ ಹೇಳಾಕತ್ತೇನಿ.
ನಾ ಬಿಡಂಗಿಲ್ಲ.
ಒಂದ್ಸಲ ಹೇಳಿದ್ರ ತಿಳ್ಕೊಂಡು ಹೋಗ್ಬಿಡ್ಬೇಕು ಅಟ್ಟ ನೋಡ. ಮತ್ತೆ ಬ್ಯಾರೆ ಆಕೇತ್ ನೋಡ್, ನಾ ಹೇಳಾಕತ್ತೇನಿ. ಮತ್ತೆ
ನಾ ಇಲ್ಲಿ ಸ್ಟ್ರೈಕ್ ಮಾಡಾವ, ಪೆಟ್ರೋಲ್ ಹಾಕೊಂಡ್ ಸುಟ್ಕೋತೇನೆ ನನಗ ನಾನು.
ಏನ್ ಮಾಡ್ತಿ ಮಾಡ, ಆದ್ರೂ ಕುಡುದಿಲ್ಲ.
ರೀ, ಅವ ಅಷ್ಟ್ ಹೊಕ್ಕೊಳತ್ತಾನಿಲ್ಲ, ಹೋಗ್ರತ್ತ ಚಟ್ರ ಸೆಬಿಸ್ ಕೊಡೋಗ್ರಿ ಅವಂಗ.
ಏನ್ ಚಟ್ರ ಶಬೀಸ್ ಕೊಟ್ಟು ಬರೋಗ್ರಿ, ನಿನಗ್ ಗೊತ್ತಾಗುದಿಲ್ಲ. ಸುಮ್ ಕುಂದ್ರ ಒಬ್ಬಂಗ್ ಕೊಟ್ಟೆ ಅನ್ಕೋ, ಮತ್ತೆ ನಾಲ್ಕು ಮಂದಿ ಬರ್ತಾರ ಇಲ್ಲೇ, ನಮಗೂ ಕೊಡ್ರಿ, ಅವ್ನ್ ಕೊಟ್ಟಿರಂದ್ರ ನಮಗೂ ಕೊಡ್ಬೇಕು, ನೀವು ಚಟ್ರ ಶಬೀಸ್ ಕೊಡ್ರಿ ಅಂತಾರ ನೋಡ.
ರೀ ರೀ ರೀ, ನೀವೇ ನೂರಾನ್ ಮಂದಿಗೆಲ್ಲ ಹೇಳಾಕತ್ತಿಲ್ಲ ನಾ ಚಟ್ರ ಶೆಬಿಸ್ಕೊಡತೇನಿ ಚಟ್ರ ಶೆಬಿಸ್ಕೊಡತೇನಿ ಅಂತ ಹೇಳಿ. ಹಗೂರ್ಕ ಹೋಗಿ ಚಟ್ರ ಸೆಬಿಸಿ ಅವ್ನ್ಗೆ ಎಷ್ಟ್ ಬೇಕಷ್ಟ್ ಕೊಟ್ ಬಂದ್ರ ಮಾತ್ ಮುಗೀತ ಅಷ್ಟೇ.
ನಾ ಹೇಳುದಿಲ್ಲ ಚಟ್ರ ಸೆಬಿಸ್ ಕೊಡಾಕತ್ತೇನಂತೇಳಿ ಆ ಹೇಳ್ತಾನ ಬಾಡ್ಯಾನ ಮಗ. ಕುಡ್ದ ಅನ್ಕೋ, ಏ ಬರ್ಲಿ ನಾ ಕೊಡಿಸ್ತೇನೆ ಬರ್ಲಿ, ಸಾವ್ಕಾರ ನನಗೆ ಚಟ್ರ ಸೆಬಿಸ್ ಕೊಟ್ಟಾರ ನಾ ಕೊಡಿಸ್ತೇನೆ ಬರ್ರಿ, ನಾ ಅದೇನು ಬರ್ಲಿ ಅಂತೇಳಿ ನಾಲ್ಕು ಮಂದಿಗಲ್ಲ ಹತ್ತು ಮಂದಿಗೆ ಕರ್ಕೊಂಬಂದ್ ಕುಂದಿರ್ತಾರ ಅವ್ರು ಇಲ್ಲಿ ಮನಿ ಮುಂದೆ.
ರೀ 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 ಅದಕ್ಕ ನೀವ್ ಹಂಗ ಕುಡಿಯೋಕ್ಕಿಂತ ಮುಂಚೆನ ತಿಳಿಸ್ ಹೇಳ್ಬೇಕ, ನಾನ್ ನಿಂಗ್ ಕೊಡ್ತೇನ್ ಪಾ, ನೀ ಯಾರಿಗೂ ಹೇಳಾಕ್ ಹೋಗ್ಬೇಡ, ಇಲ್ಲ ನಮಗ್ ಪ್ರಾಬ್ಲಮ್ ಆಕೇತಿ ಅಂತ ಹಂಗ ಹೇಳ್ಬೇಕ.
ಹೌದು, ಅವಂಗ ಕುಡಿಯೋಕ್ಕಿಂತ ಮುಂಚೆ ಎಷ್ಟರ ತಿಳಿಸಿನಿ, ಏ ಯಾರಿಗೂ ಹೇಳ್ದಾಡಪ್ಪ ಅಂದ್ರೆ ಏನು ಹೇಳ್ತಾನವ, ಏ ಸಾವ್ಕಾರ ನಾ ಯಾರಿಗೂ ಹೇಳುದಿಲ್ರಿಪ್ಪ, ನಾ ಎದಕ್ಕೆ ಹೇಳಿರಿ, ನಂಗೆ ಒಬ್ಬಂಗೆ ಕೊಡ್ರಿ ನೀವು, ನಂದು ಒಬ್ಬಂದ ಸಾಕ್ರಿ, ನಾ ನೋಡ್ಕೊಂಡು ಸುಮ್ಮನೆ ಹೋಗ್ಬಿಡ್ತೇನ್ರಿ ಅಂತಾನೆ.
ಹಾ
ಕುಡ್ದ ಅನ್ಕೋ ಮುಗೀತ್ ನೋಡ, ಪೂರಾ ದೇಶನ ಒಂದಾಕೈತಿ.
ಹಾ
ಅವ್ ಹೆಂಗ್ ಕೊಡುದಿಲ್ಲ ಸಾವ್ಕಾರ ನಾ ತೆಗಸ್ತೇನೆ ನಡ್ರಿ ಚಟ್ರಸ್ ಅಂತೇಳಿ ಹುರುಪ್ನ್ಯಾಗ ಎದ್ದ ನೂರು ಮಂದಿ ಕರ್ಕೊಂಬಂದ ಬೇಕೇ ಬೇಕು ಅಂತ ಕುಂದಿರ್ತಾರ ನೋಡವ್ರು.
ರೀ ರೀ
ಅವಾಗ ಏನ್ ಮಾಡ್ತೀನಿ ನೀನು? ಒಬ್ಬಂದ್ ಬಿಡ, ನೂರು ಮಂದಿ ಬರ್ತಾರ ನೋಡ.
ಈಗ ಈಗ ಬರ್ಲಿಲ್ಲ ಅಂದ್ರೂ ಚಿಂತೆ ಇಲ್ಲ. ಈಗ ಇವಂತ್ರು ಇಲ್ಲಿ ಇಡೀ ಮುಂಜಾನೆ ಸಂಜೆ ಮಟ್ಟ ಒಟ್ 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 ಅನ್ಕೋತ ಇಲ್ಲೇ ಕುಂತ ಬಿಡ್ತಾನ. ಊರನ್ ಮಂದೆಲ್ಲ ಇಲ್ಲೇ ಬರ್ತಾರೆ ಈಗ ನೀವು ಕೊಡ್ಲಿಲ್ಲ ಅಂದ್ರು. ಅದಕ್ಕ ಸುಮ್ಮ ಹೋಗಿ ಕೊಟ್ಟು ಬರ್ರಿ.
ಹ್ಞೂ ಕೊಟ್ಟ ಬರ್ತೇನೆ, ಅಂಗಡಿ ಚಾವಿ ಕೊಡ.
ಹ್ಮ್
ನಿನಗೇನು ಹೇಳಾಕತ್ತೇನ ನಾ ಚಟ್ರ ಸಬಿಸಿ ನಿಂಗೆ ಒಬ್ಬಂಗ ಕೊಡ್ತೇನೆ, ತಗೊಂಡ ಮುಕ್ಳಿ ಮುಚ್ಕೊಂಡು ಹೋಗ್ಬಿಡ್ಬೇಕ.
ಹೇಳ್ರಿ ಮಾಲಕ್ರ. ಹಾಂ ರೀ. ಹ್ಞೂ ರೀ.
ಏನ ಕಚ್ಚಾ ಕುಡ್ದು ನೀ ನೂರು ಮಂದಿಗೆ ಹೇಳ್ಕೊಂಡು ಅಡ್ಡಾಡಿದೆ ಅನ್ಕೋ, ಆಮೇಲೆ ಬ್ಯಾರೇನ ಆಕೇತ್.
ಏ ಹೇಳಂಗಿಲ್ರಿ, ಏ ಹೇಳಂಗಿಲ್ರಿ, ನನ್ನ ಮ್ಯಾಗ ನೀರಿ, ಬೇಕಂದ್ರೆ ನಿಮ್ಮ ಮ್ಯಾಗ ನೀರಿ.
ಮತ್ತೆ ಯಾರು ಹೇಳ್ಬಾರ್ದ, ನನ್ನ ಮೇಲೆ ಹಾನಿ ಹಾಕಕ್ಕೆ ಹೋಗ್ಬೇಡ ನೀ, ಏನ ಯಾರು ಹೇಳಕ್ಕೆ ಹೋಗ್ಬೇಡ, ಸುಮ್ಮನೆ ತೊಗೊಂಡು ರೈಟ್ ಅನ್ಬೇಕು.
ಹ್ಞೂ ಹ್ಞೂ ರೀ.
ಮತ್ತು ನೋಡ, ಮತ್ತೆ ಹೇಳತ್ತೇನ, ಮತ್ತೆ ಅಂಗಡಿ ಬಂದ್ ಮಾಡ್ಕೊಂಡು ನಾ ಎಲ್ಲಾರ ಹೋಗ್ಬೇಕೇನ ಮತ್ತೆ?
ಏ ಇಲ್ಲ ತಗೋರಿ,
ಹಾಂ ತೊಗೊಂಬಾರ, ಎಟ್ಟತ್ ಮಾಡಾಕತ್ತಿ?
ತಗೋರಿ.
ಇವತ್ತ ಸ್ಟ್ರೈಕ್ ಐತಲ್ಲ, ಅಂಗಡಿ ತೆಗಿಯೋಂಗಿಲ್ಲ ಇವತ್ತ, ಸ್ವಚ್ಛ ಮಾಡ್ತೇನೆ ಎಲ್ಲ ಅಂಗಡಿ ಒಳಗಿನ ಸಾಮಾನೆಲ್ಲ.
ಲಗುನ ಬರ್ರಿ ಮಾಲಕರ, ಲಗುನ ಬರ್ರಿ.
ಬಿಡಲಿ, ಸುಮ್ ಕುಂದ್ರ,
ತೆಗಿರಿ ತೆಗಿರಿ.
ತೆಗ್ಯಾಕತ್ತೇನ್ ತಡಿಯೋ, ಹಂಗ್ಯಾಕೆ ಮಾಡಾಕತ್ತೀನಿ? ಕೇಳಿಲ್ಲ, ಏನ್ ತಗೊಂಡ್ರು ಹತ್ತು ಹತ್ತು ರೂಪಾಯಿ ಎಕ್ಸ್ಟ್ರಾ ನೋಡ ಮತ್ತೆ ಹೇಳಾಕತ್ತೇನ.
ಎಕ್ಸ್ಟ್ರಾ ರೀ?
ಹಾ ಮತ್ತೆ ಸ್ಟ್ರೈಕ್ ಇದ್ರು ತೆಗೆದು ಕೊಡಾಕತ್ತೇನೆ ಇಲ್ಲಿ ನಿನ್ ಸಲುವಾಗಿ.
ಹ್ಞೂ ಆಯ್ತು ತಗೋರಿ, ಹತ್ತು ರೂಪಾಯಿ ಇಲ್ರಿ, ಇಪ್ಪತ್ತು ರೂಪಾಯಿ ತಗೋರಿ, ನೀವು ತೆಗೆದು ಕೊಡ್ರಿ.
ಯಾರ ನೋಡಾಕತ್ತಾರೆ ನೋಡ ಆಜು ಬಾಜು
ಇಲ್ಲಿ ತಗೋರಿ.
ನೋಡಾತಿಲ್ಲ, ಸ್ವಚ್ಛ ಮಾಡೋಣ ಕಸ ಹುಡುಗನ ಒಳಗೆ.
ಹ್ಞೂ ಇಲ್ಲ.
ಏ ಸಾಕಲೇ ಇಟ್ಟ, ಏನ್ ಪೂರಾ ತಗೋ ತೋರ್ಸ್ಬೇಡವೇನ?
ಹ್ಞೂ ಹ್ಞೂ ರೀ. ಹ್ಞೂ ಇಲ್ಲಿ ತಗೋರಿ.
ದುಗುಸ್ ನನಗೆ ದುಗುಸ. ಯಾವ್ದು ಕೊಳ್ಳಿ?
ಅದು ಹಳದಿ ಬರ್ತೈತೆ ನೋಡ್ರಿ ಮಾಲಕ್ರ.
ಯಾವ್ದು ಹಳದಿ?
ನಾವು ಓದಿಲ್ರಿಪ್ಪ, ಅದ್ರ ಹೆಸರು ಗೊತ್ತಿಲ್ರಿ ನನಗೆ. ಅದ್ರ ಮ್ಯಾಗ ಗ್ಲಾಸ್ ಇರ್ತಾವ ನೋಡ್ರಿ ಮಾಲಕ್ರ.
ಅಲ್ಲಲ್ಲೇ ದಿನ ಕುಡಿತಿ, ಬ್ರ್ಯಾಂಡ್ ಹೆಸರು ಗೊತ್ತಿಲ್ಲ ನಿನಗೆ, ಹಳದಿ ಅಂದ್ರೆ ಏನ ಹೇತ್ಕೊಳ್ಳಿ?
ಅದ್ರ ಮ್ಯಾಗ ಗ್ಲಾಸ್ ಇರ್ತಾವ ನೋಡ್ರಿ ಮಾಲಕ್ರ.
ಹ್ಞೂ ಗೊತ್ತಾತ್ ತಗೋಪ್ಪ. ಒಂದೇನು ಯಾಡೆ
ಒಂದ್ ಕೊಡ್ರಿ, ಕ್ವಾರ್ಟರ್ ನೋಡ್ರಿ, ಮತ್ತ ನೈಟಿ ಕೊಟ್ರಿ ಮತ್ತ.
ಹಾಂ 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 ತಗೋ ತಾರೊಕ್ಕ. ಯಾರಿಗೂ ಹೇಳಕ್ ಹೋಗ್ಬೇಡ, ನಾ ಏನು ಹೇಳಾಕತ್ತೇನೆ ನಿನಗ. ಹೋಗ ತೆಗ ಖಾಲಿ ಮಾಡ.
ಮಾಲಕ್ರ ಹತ್ತು ರೂಪಾಯಿ ಚಿಲ್ಲರ್ ಕೊಡ್ರಿ.
ಏನು ಹತ್ತು ರೂಪಾಯಿ ಹೇಳೇನಿಲ್ಲ, ಹತ್ತು ಹತ್ತು ರೂಪಾಯಿ ಎಕ್ಸ್ಟ್ರಾ ತಗೋತೇನೆ ಅಂತೇಳಿ.
ಹ್ಞೂ ಆಯ್ತು ತಗೋರಿಪ್ಪ.
ಹಾಂ
ಅಲ್ಲಲ್ಲೇ ಮಂಜ, ನಮ್ಗೆ ಗೊತ್ತೈತಿ ನೀ ಇಪ್ಪತ್ನಾಲ್ಕು ತಾಸು ಕುಡ್ದೇ ಇರ್ತಿ, ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡಿನಿ. ನಮ್ಗೆ ಅದ್ರಾಗ ಸ್ವಲ್ಪ ಕೊಡ್ಲಿ ಮಂಜ, ಹಂಗೆ ಮಾಡಬೇಡ. ಹಾಂ
ಮಂಜ ಇವತ್ತು ನಮಗೆ ಕುಡಿಸ್ಲಿ, ನಾಳೆ ನಿಮ್ಗೆ ಡಬಲ್ ಡಬಲ್ ಕುಡಿಸ್ತೇವಲ್ಲ ನಾವ.
ಏ ಇಲ್ಲ ಹೋದ್ರಲ್ಲ ಅಂಗಡಿ.
ಪ್ಲೀಸ್ ಲೇ. ಏ ಹಂಗೆ ಮಾಡ್ಬೇಡಪ್ಪ, ನಿನ್ ಕಾಲು ಮುಗಿತಪ್ಪ, ನಿನ್ ಕಾಲು ಅಂತ ನಿಮ್ಮಪ್ಪ, ಹಂಗೆ ಮಾಡ್ಬೇಡಪ್ಪ. ಕೊಡಪ್ಪ, ನಿನ್ ಕಡೆ ಸ್ಟಾಕ್ ಇದ್ದೇ ಇರ್ತೈತಿ, ಕೊಡಪ್ಪ.
ಅಲ್ಲೇ ಅಂಗಡಿ ಅಂಗಡಿ ಇವತ್ತು ಬಂದ್ ಐತೆ ಅನ್ನೋದು ಗೊತ್ತಿತ್ತಂದ್ರೆ ನಿನ್ನೆ ತಗೊಂಡ ಇಟ್ಕೋತಿದ್ವಿ ನಾವು.
ಹಾ ಹಾ
ಕಾಡಿಸ್ಬೇಡ್ಲಿ ಮಂಜ, ಡಬಲ್ ಕೊಡ್ತೇನ್ಲಿ ಮಗ.
ಮಂಜ ಕೊಡ್ಲೆ, ಮಂಜ ಎಲ್ಲಿ ಇಟ್ಕೊಂಡು ಕೊಡ್ಲೆ, ಮಂಜ ಎಲ್ಲಿ ಇಟ್ಕೊಂಡು ಕೊಡ್ಲೆ.
ನಿನ್ ಕಾಲು ಮುಗಿತೇನೆ ನಾನು, ಕಾಲು ಮುಗಿತೇನ್ಲಿ, ಕಾಲು ಮುಗಿತೇನೆ, ಹಂಗೆ ಮಾಡ್ಬ್ಯಾಡ್ಲಿಪ್ಪ.
ಏ ತಡಿ, ಇಲ್ಲೇ ಇಲ್ಲೆಲ್ಲ ಇಟ್ಕೊಂಡು ಇಲ್ಲ ಮಂಜ
ಹಾಂ ಹೇಳಲಿ,
ಹ್ಮ್
ಹೇಳ ಮಂಜ,
ಹೇಳ, ಹಂಗೆ ಮಾಡ್ಬೇಡ ಹೇಳ.
ನನಗೂ ಕೊಡಿಸ್ಬೇಕು ನೋಡ್ ಮತ್.
ಹ್ಞೂ
ಮಂಜ ಯಾರು ಕೊಡಿಸ್ತೇವೆ ನೀ? ನೀವು ನಮ್ಗೆ ಒಂದು ಕೊಡಿಸ್ತೇವೆ, ನಾ ನಿಮ್ಗೆ ಯಾರು ಕೊಡಿಸ್ತೇವೆ?
ಯಾಡು ಗಿಡ ಬೇಡ, ನನಗೆ ನೈಂಟಿ ಕೊಡ್ಸಿರೋ ಸಾಕು.
ಹಾಂ ಆಯ್ತು ಆಯ್ತು,
ಹಾಂ ಕೊಡಿಸ್ತೇವೆ ಕೊಡಿಸ್ತೇವೆ ಕೊಡಿಸ್ತೇವೆ. ಹಾಂ ಎಲ್ಲಿ ಏನಂತ ಹೇಳ, ಹೇಳಪ್ಪ, ನಮ್ಮ ದೋಸ್ತಲ್ಲಿ ನೀ ಹೇಳ ಮಗ.
ಹೇಳಲೆ ಮಂಜ. ಮಂಜ
ಏ ಸರಿಲೇ, ನಾ ಸ್ಟಾಕಿಗೆ ಏನು ಇಟ್ಟಿಲ್ಲ, ಇವತ್ತ ತಗೊಂಡು ಇವತ್ತ ಕುಡ್ದೇನೆ. ಅಳ್ಸಿದ್ ಯಾವಾರ ಕುಡಿತಾನೆ, ನಾ ತಗೊಂಡ್ ಇಟ್ಕೊಂಡೆ.
ಅಲ್ಲೇ ಇವತ್ತು ತಗೊಂಡು ಇವತ್ತು ಕುಡ್ದಿ, ಅಲ್ಲಿ ಇವತ್ತು ಬಂದೈತಲ್ಲಿ, ಎಲ್ಲಿ ಸಿಗಾತಿದ್ಲಿ ದೋಸ್ತ?
ಹಾ ಊರಾಗ ಬಾರ ಐತಿಲ್ಲ.
ಹೇಳಿ ಮಂಜ.
ಹಾ ನಮ್ಮ ಊರಾಗ ಬಾರ ಐತಲ್ಲ.
ಹಾಂ
ಹಾ ಅವನ್ ಮನಿಗ್ ಹೋಗಿ ಕಾಡಿ ಬೇಡಿ ಅವಾಜ್ ಮಾಡಿ ಇಸ್ಕೊಂಡ್ ಬಂದಲ್ಲಿ.
ಹೌದಾ?
ಹೌದಾ,
ಹಾ
ಏ
ಗೊತ್ತಾತ. ಹಾ ಬರ್ತೇವ ಮಂಜ.
ಹಾ ಬರ್ತೇವೆ, ಹಾ ಬರ್ತೇವೆ.
ನಾನು ಬರ್ತೇನೆ ತಡ್ರಿ.
ಹಾ ಹೋಗಲ್ಲ ಮಾಡ್ಯಾನ ಮಗನ.
ಏ ನಾಳೆ ಹೋಗ್ತಾರ ಮಗನ. ಸಾವ್ಕಾರ ರೀ, ಸಾವ್ಕಾರ
ಸೌಕರ್ರಿ
ಅದ್ರ ಬೇಡಪ್ಪ.
ಯಾರು ಎದಕ್ಕೆ ಹೊಕ್ಕೊಳಕತ್ತೀರಿ?
ಹಾ
ನಮಸ್ಕಾರ ರೀ ಸೌಕಾರ, ಬರ್ರಿ ಸ್ವಲ್ಪ.
ಬರ್ರಿ ಸಾವ್ಕಾರ, ಬರ್ರಿ ಬರ್ರಿ ಬರ್ರಿ, ಸೆಟ್ರ ಸರ್ವಿಸ್ ಕೊಡಂತ್ರಿ, ಬರ್ರಿ ಬರ್ರಿ.
ಏನ ಏನ್ ಚಟ್ರ ಸೇಬಿಸ್ಕೊಡ್ಬೇಕ?
ಅದೆಲ್ಲ ಇರ್ಲಿ, ಬರ್ರಿ ಸೆಟ್ರ ಸರ್ವಿಸ್ ಕೊಡ್ ಬರ್ರಿ.
ಏನ್ ಚಟ್ರ ಸೇಬಿಸ್ಕೊಡ್ಬೇಕ? ಅಂಗಡಿ ಬಂದದ ಇವತ್ತ, ಸ್ಟ್ರೈಕ್ ಐತಿ ಗೊತ್ತೈತಿ ನಿಮ್ಗೆ?
ನಮಗೆಲ್ಲ ಗೊತ್ತೈತಿ, ಬರ್ರಿ, ನೀವು ಕೊಡತ್ತೀರಿ ಬರ್ರಿ, ಮಸ್ಕಿರಿ ಮಾಡ್ಬೇಡ್ರಿ
ನಾ ಕೊಡಾಕತ್ತಿಲ್ಲ, ಅಂಗಡಿನ ತೆಗ್ದಿಲ್ಲ ಇವತ್ತ, ಸ್ಟ್ರೈಕ್ ಐತಿ, ಅಂಗಡಿ ತೆಗಿಯೋಂಗಿಲ್ಲ ಇವತ್ತ.
ನಮ್ಗೆ.
ಏನ ನಾಳೆ ಬರ್ರಿ, ನಾಳೆ ಕೊಡ್ತೇನಂತ.
ಯಾಕ್ರಿ ನೀವು ಮೋಸ ಮಾಡತ್ತೀರಿ ನೋಡ್ರಿ, ಒಬ್ರಿಗೆ ಕೊಡಾತೀರಿ ಒಬ್ರಿಗೆ ಬಿಡಾತೀರಿ, ಹಂಗೆ ಮಾಡಬಾರ್ದ್ರಿ.
ಯಾರು ಕೊಟ್ಟೇನ? ಯಾವ ಬಾಡ್ಯಾನ ಮಗ ಅಂದ ನೀನು ಕೊಟ್ಟೇನಂತೇಳಿ?
ಆ ಬಾಡನ್ ಮಗ ಕೊಟ್ಟಿಲ್ಲನ್ರಿ ನೀವು?
ಯಾರು ಕೊಟ್ಟೇನೆ?
ಕೊಟ್ಟಿರ್ತೋರಿ, ಬರ್ರಿ ನೀವು. ಏಪ
ಏ ಹೋಗೋ, ಯಾರಿಗೂ ಕೊಟ್ಟಿಲ್ಲ, ಹೋಗ್ರಿ.
ಸೌಕಾರ ಹಂಗ ಮಾಡ್ಬೇಡ್ರಿ, ನಿಮ್ ಕಾಲ್ ಮುಗಿತೇನ್ರಿ,
ಏ ಹೇಳಾಕತ್ತೇನಿಲ್ಲ ನಿಮ್ಗೆ, ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕಪ್ಪ.
ಏ ಬರ್ರಿ ಸಾಕಾರ,
ಹಂಗ ಮಾಡ್ಬೇಡ್ರಿಪ್ಪ, ಹಂಗ
ಏನ್ ತಿಂತೀರೋ?
ಸಾಕಾರ ಸಾಕಾರ, ಅವ್ನಿಗೆ ಗೊತ್ತಾಗಲ್ಲ ಬರ್ರಿ.
ಮಾಡ್ಬೇಡ್ರಿ, ಕೊಡ್ಬರ್ರಿಪ್ಪ.
ನಮ್ಮ ನಮ್ಮ ದೋಸ್ತಿ ಕೊಟ್ಟಿರಿ ಬರ್ರಿಪ್ಪ ನೀವು, ಅವ ಎಲ್ಲ ಹೇಳ ಬರ್ರಿ.
ನಾ ಯಾರಿಗೂ ಕೊಟ್ಟಿಲ್ಲ.
ನಮ್ಮ ದೋಸ್ತಿ ಕೊಟ್ಟಿರಿಪ್ಪ ನೀವು, ಬರ್ರಿಪ್ಪ, ನಮ್ಮ ಕೈಕಾಲು ಅಡ್ಗಾಡತ್ತಾವ, ಬರ್ರಿ ಬರ್ರಿಪ್ಪ ಬರ್ರಿ.
ಅದ ನಾ ಬೆಳಿಗ್ಗೆ ಅಂಗಡಿ ಸ್ವಚ್ಛ ಮಾಡಕ್ ಹೋಗಿದ್ದೆ, ಕಸ ಹುಡ್ಗಾಕತ್ತಿದ್ದೆ, ಅವ ಬಂದ, ಅದಕ್ಕೆ ಅವ್ನ್ ಕೊಟ್ಟು ಕಳ್ಸಿದೆ ನಾನು.
ಹ್ಞೂ
ಇವತ್ತ ಅಂಗಡಿ ತೆಗಿಯೋಂಗಿಲ್ಲ, ಸ್ವಲ್ಪ ಅರ್ಥ ಮಾಡ್ಕೋರಿ. ನಾ ಅಂಗಡಿ ತೆಗದೆ ಅನ್ಕೋ, ನನ್ನ ಅಂಗಡಿ ಸೀಜ್ ಮಾಡ್ತಾರೋ, ನಾ ಎಲ್ಲಿ ಹೋಗ್ಬೇಕು?
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ,
ಮಾಡಂಗಿಲ್ರಿ ಸೌಕಾರ,
ನಾ ಎಲ್ಲಿ ಹೋಗ್ಬೇಕು? ಅಂಗಡಿ ಬಂದ್ ಮಾಡ್ಕೊಂಡು ಎಲ್ಲಿ ಹೋಗ್ಬೇಕು ಹೇಳ?
ಇಲ್ಲ ಎಲ್ಲರೂ ಹೋಗಂತ್ರಿ ಬರ್ರಿ, ನಮ್ ಕೊಟ್ಟು ಹೋಗಂತ್ರಿ ಬರ್ರಿ.
ಮಾಡಂಗಿಲ್ಲ ಬರ್ರಿಪ್ಪ,
ಇಲ್ಲ, ನಾಳೆ ಬರ್ರಿ.
ಏ ಇಲ್ರಿ, ಅಕಸ್ಮಾತ್ ನೀವು ನಮ್ಗೇನ ಕೊಡ್ಲಿಲ್ಲ ಅಂದ್ರಿ ಓನಾಗಿನವ್ರು ಎಲ್ಲಾರು ಹೇಳ್ಕೊಂಡ್ ಬರ್ತೀವ್ರಿ, ಊರ್ನಾಗೂ ಹೇಳ್ಕೊಂಡ್ ಬರ್ತೀವ್ರಿ, ಮತ್ತೆಲ್ಲಾರು ಬಂದು ನಿಮ್ಮ ಮನೆ ಮುಂದೆ ನಿಲ್ತಾರ ನೋಡ್ರಿ ಮತ್ತೆ.
ನಿಮ್ ಕಾಲ್ ಮುಗಿತೇವ್ರಿ ಸೌಕಾರ.
ಯಾಕ್ರಿ ಸಾವ್ಕಾರ ಬರತ್ತಿಲ್ಲೇನ್ರಿ? ನಾ ತೆಗಿಲೇನ್ರಿ?
ಅದ ಜಾಮ್ ಆಗೈತಿ, ನಡಕ ಸಿಕ್ಕೊಂಡೈತಿ.
ಬರ್ರಿ ಬರ್ರಿ ಬರ್ರಿ, ನಾ ತೆಗಿತೇನೆ ಬರ್ರಿ.
ಯಾರು ನೋಡಾಕತ್ತಾರೇನು ನೋಡಪ್ಪ. ಮತ್ತೆ ಯಾರು ನೋಡಾಕತ್ತಾರೋ ಯಪ್ಪ?
ನೋಡತ್ತಾರಿ ಸಾವ್ಕಾರ. ಸಾವ್ಕಾರ ಇಲ್ಲ ಅದಾನಲ್ರಿ ಮಾ
ಮಸ್ಕಿರಿ ಮಾಡಾಕತ್ತೀನ ಬಾಡಣಿಕೆ?
ಇನ್ಯಾವ ಲೇ ಮಸ್ಕಿರಿ ಮಾಡ್ತೀಯಲ್ಲೇಪ?
ಮೊದ್ಲಲ್ಲಿ ಟೆನ್ಷನ್ಯಾಗ ನಾ ಮತ್ತೆ ಚಟ್ರ ಸೇಬಿಸ್ಕೊಡಾಕತ್ತೀನಿ ಅಂತದ್ರಾಗ.
ನೋಡತ್ತಾರ್ರಿ.
ನೀವು ತಗೋರಿ ಸಾವ್ಕಾರ, ಲಘು ಲಘು ತಗೋರಿ.
ಅವಾಗ ಹೇಳ್ಬೇಡ ಅಂದ್ರು ಹೇಳ ನೋಡವ್ ಬಾಡ್ಯಾನ ಮಗ ಅದೊಂದು.
ತಪ್ಪ್ರಿ, ಬಾಡ್ಯನ ಮಗ ಹಂಗೆ ಮಾಡಬಾರ್ದಿತ್ರಿ ಅವ.
ಹ್ಞೂ ಹ್ಞೂ ಮನಿ ಮಠ ಬಂದಾನು.
ಅವ ಮಾಡೋದು ತಪ್ಪಾಕೈತ್ರಿ. ಹೌದ್ರಿ, ಮನಿ ಮಠ ಬರೋದು ತಪ್ಪಾಕೈತ್ರಿ. ಅವ ಬಾಡನ್ ಮಗ ಬುದ್ಧಿನೇ ಇಲ್ರಿ ಅವಂಗ.
ಮತ್ತು ನೀವೆಲ್ಲ ಬಂದಿರಿ, ನೀವು ಮನಿ ಮಠನ ಬಂದಿರಲ್ಲು. ನಾಳೆ ಬರ್ರಿ ಅಂದ್ರು ಕೇಳಾಕತ್ತಿಲ್ಲಪ್ಪ.
ಅಲ್ರಿ ಸಾವ್ಕಾರ, ಅವ್ನ ನಶೆನಾಗ ಹೇಳನ್ ನಮ್ಗೆ.
ಹಾಂ, ನೀವು ಯಾರು ಹೇಳಬೇಡ್ರಿಪ್ಪ.
ಏ ಏ ಹೇಳಂಗಿಲ್ರಿಪ್ಪ, ನೀವು ಲಘು ತಗೋರಿಪ್ಪ.
ಮತ್ತು ನೋಡ್ರಿ, ಹಾಂ
ತೆಗೀರಿ ತೆಗೀರಿ ತೆಗೀರಿ.
ಕೇಳಿಲ್ಲ, ಒಳಗೆ ಹೋಗಿ ಕೊಡ್ತೇನೆ. ಏನೇನು ಬೇಕು ಪಟ್ ಪಟ್ ಹೇಳ್ಬೇಕ.
ಆಯ್ತು ಆಯ್ತು.
ಏನು ತೊಗೊಂಡ್ರು ಹತ್ತು ರೂಪಾಯಿ ಎಕ್ಸ್ಟ್ರಾ ತೊಗೊಳಕತ್ತೇನೆ ನಾ ಹೇಳಾಕತ್ತೇನೆ ನೋಡು.
ಅರೀ ಸ್ಕೀಮ್ ಆಗಿ ಇಪ್ಪತ್ತು ರೂಪಾಯಿ ಜಾಸ್ತಿ ತಗೋರಿ ನೀವು.
ಹಂಗಂದ್ರೆ ಕೊಡ್ತೇನೆ ನಿನಗೆ.
ನಡ್ರಿ,
ಏನು ಬೇಕು?
ಎರಡು ವೈನ್ ಕೊಡ್ರಿ, ಎರಡು ವೈನ್ ಕೊಡ್ರಿ.
ವೈನ ಎಲ್ಲ ಬರಾಕತ್ತಿ, ಹೊರಗೆ ಹೋಗ, ಹೊರಗ ಬರಾಕತ್ತಿ ಅಲ್ಲ.
ತರ್ರಿ, ಹೊಡಿಬೇಡ್ರಿ.
ಏ ಬಾ ಲೇ ಬಾಡನಿಕೆ, ಅಲ್ಲಿ ಅಲ್ಲಿ ಉಂಟು ಒಳಗೆ.
ವೈನ ಮತ್ತೇನಾರ?
ಏ ಮತ್ತೇನು ಬೇಡ್ರಿ,
ಮತ್ತೇನು ಬೇಡ?
ವೈನ್ ಎಷ್ಟು ಕೊಡ್ರಿ ಯಾಡ.
ಎರಡು ವೈನ
ಎರಡು ವೈನ್ ಕೊಡ್ರಿ. ತಗೊಂಬರ್ರಿ
ಸರಿ ಲಘು
ತಗೋರು.
ತೊಗೊಂಬರ್ರಿ ತೊಗೊಂಬರ್ರಿ.
ಸರಿ ಸರಿ ಸರಿ, ಹೊರಗೆ ಸರಿ ತಗೋ, ಪಟ ಪಟ ರೊಕ್ಕ.
ತೊಂಬರ್ರಿ ತೊಂಬರ್ರಿ.
ಹಾಂ, ಅದ ನಮ್ಮ ಮುದ್ರಿ ಖಾತ್ರಿ ಒಳಗೆ ಬರ್ಕೊಂಡ್ಬಿಡ್ರಿ.
ಉದ್ರಿ ಬರ್ಕೋಬೇಕಾ? ಚಟ್ರ ಸೆಬಿಸಿ ಕೊಡಾಕತ್ತಿದ್ದ ದೊಡ್ಡ ಮಾತ, ಉದ್ರಿ ಕೊಡ್ಬೇಕಂತೀರಿ. ಹೋಗೋ ಮಾರಾಯ.
ಸಾಕಾರ ಊರನ್ನವ್ರಿಗೆ ಹೆಂಗೆ ಮಾಡ್ತೀರಲ್ರಿ ನೀವು?
ಊರನಾರ ಅಂದ್ರೆ ಫ್ರೀದಾಗ ಕೊಡು ನಾ. ಹೋಗೋ ಮಾರಾಯ,
ಸಾವ್ಕಾರ ಅಂಗಡಿಗೆ ಇನ್ನೊಮ್ಮೆ ಬರೋಣ ನೋಡ್ರಿ.
ಬರಾಕ್ ಹೋಗ್ಬೇಡಪ್ಪ, ಹೋಗ್ಬಿಡ್ರಿ ಅತ್ತಾಗ.
ತಗೋರಿ, ರೊಕ್ಕ ಐತ್ ನೋಡಿ ತಗೋರಿಪ್ಪ.
ಹಾಂ
ರೊಕ್ಕ ಇದ್ರು ಇಲ್ಲ ಅಂದ್ರೆ ಲೋ ಕೊಡ್ತಾನೆ ಬಾರು.
ನಡ್ರಿ, ಬರ್ತೇವ್ರಿ ಸಾವ್ಕಾರ. ಇವತ್ತಿಂದ ಆತ್ ನೋಡ್ಲೆ. ಹಾ, ಇನ್ನೊಂದು ರೌಂಡ್ ಬರ್ತೇವ್ರಿ ಸಾವ್ಕಾರ.
ಏನ್ ಇನ್ನೊಂದ್ ರೌಂಡ್ ಬರ್ತೀರಿ? ಈ ಸೈಡ್ ಬರಾಕ ಹೋಗ್ಬೇಡ್ರಿ ನೀವು.
ಆಗೈತ್ ನೋಡ್ರಿ ಮಾಲಕ್ರ.
ಆತ ಫೋನ್ ಪೇ ಆತ ತೋರಿ.
ಹಾ ಆಯ್ತ್ ನೋಡ್ರಿ.
ಹಂಗ್ಯಾಕ್ ಮಾಡಾಕತ್ತೀರಿ ನಾಯಿಗತೆ?
ಅವನ್ ತಗೊಂಡ ನಿಂದ. ಕೊಡ್ಲಿ ನಂದು, ಕೊಡ್ಲಿ ಕೊಡ್ಲಿ ನಂದು.
ಏ ಹೋಗಲೇ ಹೋಗ.
ಮೂರ್ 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 ಹಿಡ್ಕೊಂಡಿ
ಮುಗೀತಿಲ್ಲ, ಅವಾಗ ಎದಕ್ ಮಾಡಾಕತ್ತೀರಿಪ್ಪ ಅಂಗಡಿ ಮುಂದೆ ನಿಂತ?
ನೀವು ಬಾಳ ಚಲೋ ಅದಿರ್ ಅಣ್ಣ.
ಹಾಕ್ತಿ ಅಣ್ಣ.
ನಿನ್ ಕಾಲ್ ತೋರ್ಸಣ ಇಲ್ಲ.
ಇಲ್ಲಿ ನೋಡ, ಇಲ್ಲಿ ಸೊಂಟ ಇಲ್ಲಿ.
ಏ ಇಲ್ಲ ಅಣ್ಣ, ಇಲ್ಲ
ಹಾ, ಈಗ ಬರಾಕ್ ಹೋಗ್ಬೇಡ್ರಿಪ್ಪ, ಬರಾಕ್ ಹೋಗ್ಬೇಡ್ರಿ.
ಬರ್ತೇವಣ್ಣ.
ಒಂದ್ಸಲ ತಗೊಂಡ್ರಿಲ್ಲ ಮುಗೀತ.
ಅಣ್ಣ ಇನ್ನೊಂದು ಸೆಕೆಂಡ್ ರೌಂಡ್.
ಆಯ್ತಣ್ಣ,
ಸೆಕೆಂಡ್ ರೌಂಡ್ ಬರಾಕ್ ಹೋಗ್ಬೇಡ್ರಿ. ಒಂದ್ಸಲ ಕೊಡಾಕತ್ತಿದ್ದ ದೊಡ್ಡ ಮಾತು. ಇಲ್ಲ, ನಾ ಅಂಗಡಿ ಬಂದ್ ಮಾಡ್ಕೊಂಡು ಎಲ್ಲಿ ಹೋಗ್ಲು? ಅಂಗಡಿ ಬಂದ್ ಮಾಡ್ತಾರ ನಂದು ತಿಳ್ಕೋರು ಸ್ವಲ್ಪ.
ಇಲ್ಲ ಅಣ್ಣ, ಏರ್ಲಿಲ್ಲ ಅಂದ್ರೆ ಏನ್ ಮಾಡೋಣ?
ಅಣ್ಣ ನಮ್ ಕಷ್ಟ ತಿಳ್ಕೊಣ ನೀ. ಹಂಗ್ಯಾಕ್ ಮಾಡ್ತೀಯಣ್ಣ ನೀ? ಅಣ್ಣ ಇಲ್ಲಂದ್ರ ಅಂಗಡ್ಯಾಗ ಕುಂತು ಕುಡಿತೇವ್ ನಾವು. ಹಾ ಆತಣ.
ಆತಣ್ಣ, ಆಟ ಮಾಡ್ತೀವಿ, ಆಟ ಮಾಡ್ಬಿಡು.
ಅಣ್ಣ ತೆಗಿಯಣ ಚಟ್ನಿ ತೆಗಿಯಣ.
ಅಟ್ಟ ಮಾಡ್ತೀರಿ?
ಏ ಆಟ ಮಾಡ್ಬಿಡು ತೋರು, ಆಟ ಮಾಡ್ಬಿಡು.
ಹಾ, ಅಟ್ಟ ಮಾಡು ತಗೋ.
ತೆಗಿಯಣ ಚಟ್ನಿ.
ನಡೀರಿ ನಡ್ರಿ ಬಾ ನನ್ನ ಮಕ್ಳ, ನಡ್ರಿ ನಡ್ರಿ.
ಅಣ್ಣ ಹೊಡ್ಯಾಕ ಹೋಗ್ಬೇಡ, ಹೊಡೆದು ಬರ್ತೀವಿ ನೋಡ ಮತ್ತೆ.
ಹಾ, ಏನ್ ಮಾಡು ತರ್ರಿ.
ಏ ಏ ನಡ್ಲಿ.
ಹಂಗ ಅಂಗಡಿ ಮಾಲಕಗೆ ಕಡೆಯಾಡಕತ್ತ ನೀವು.
ಏ ಇಲ್ಲ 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 ಅಣ್ಣ, ಇಲ್ಲ ಇಲ್ಲ ಅಣ್ಣ.
ಬರಾಕ್ ಹೋಗ್ಬೇಡ್ರಿ, ನಿಮ್ ಕಾಲ್ ಮುಗಿತೇನೆ.
ಅಣ್ಣ ಸೆಕೆಂಡ್ ರೌಂಡ್ ನಾವು ಒಬ್ಬ ಬರ್ತೀನಿ, ನಾವು ಒಬ್ಬ ಬರ್ತೇನೆ ಅಣ್ಣ.
ಯಾರಿಗೂ ಹೇಳಾಕ್ ಹೋಗ್ಬೇಡ್ರಿಪ್ಪ.
ನಾನು ಬರ್ತೇನೆ.
ನೋಡುನ್ ತಗೋ.
ನೋಡುನ, ಯಾರಿಗೂ ಹೇಳಾಕೋಬೇಡ್ರಿ, ನಿಮ್ ಕಾಲ್ ಮುಗಿತೀನಿ.
ಆಯ್ತಣ್ಣ.
ಹೇಳುದಿಲ್ಲ ಅಂತೇಳಿ ಕುಡಿದು ಮತ್ತೆ ಯಾರಿಗಾರ ಹೇಳ್ಬೇಡ್ರಿಪ್ಪ.
ಆಯ್ತಣ್ಣ, ಹೇಳಲ್ಲಣ್ಣ, ಹೇಳಲ್ಲಣ್ಣ.
ಹಾ ಆಯ್ತು ತಗೋರಿ.
ಏ ಅಣ್ಣರು ಕಾಲ್ ಮುಗಿರ್ಲಿ. ಏ ತೊಂಬಲ್ಲಿಪ್ಪ.
ಹೇಳುದಿಲ್ಲ ಹೇಳುದಿಲ್ಲ ಅಂತೇಳಿ ಎಲ್ಲಾರು ಹೇಳಾಕತ್ತಾರಪ್ಪ. ಎದಕ್ಕರ ಕೊಟ್ಟೇನು ನಾವು ಚಾವಿ ಒಂದು ಕಾಲ್. ಇವತ್ತೊಂದಿನ ಎಲ್ಲಾರ ಹೋಗ್ಬಿಡು, ಒಬ್ರಿಗೆ ಕೊಟ್ಟಾಗ ಎಲ್ಲಾರು ಬರಾಕತ್ತಾರ ಅವ್ರ.
ರೀ, ಅಲ್ಲ್ ನೋಡ್ರಿ ಅಲ್ಲಿ.
ಏನ
ಸಾವ್ಕಾರ, ನೀವು ಕುಡ್ದಿಲ್ರಿ, ಇವ್ ಒಬ್ಬ ಉಳ್ದ, ಇವಂಗೊಂದು ಕೊಡ್ರಿಪ್ಪ.
ಸೊಕರ ಕೊಡ್ರಿ ಸೊಕರ, ನಾ ಕುಡ್ದಿಲ್ರಿಪ್ಪ ಬೆಳಗ್ಗೆಯಿಂದ. ಪ್ಲೀಸ್ ರೀ ಸೊಕರ, ಭಾಳ ಭಾಳ ಆಸೆ ಐತ್ರಿ ನಂಗೆ ಕುಡಿ. ಏ ಸುಮ್ ಕೂತಾರಲ್ಲ, ನಿಶೆ ಒಳಗೆ ಹೆಂಗ ಹೆಂಗ ಮಾತಾಡಕತ್ತಿ? ಹ್ಮ್ ಸೊಕರ ಸೊಕರ.
ಸೀದಾ ಮಾತಾಡಕ್ ಬಿಡು. ನೀನ್ ಬಾರಿ ಚನ್ನಿ.
ಏ ಹೋಗ್ರಲೇಪ್ಪ, ನಾಳೆ ಬರೋಗ್ರಿ ಕೊಡ್ತೇನೆ.
ಏನ್ ಸಾವ್ಕಾರ?
ಇಲ್ಲ ನೋಡು, ನಾ ಹೊರಗೆ ಹೊಂಟೇನೆ, ನಾ ಹೊರಗೆ ಹೊಂಟೆ. ಅಯ್ಯೋ, ನಾ ಹೊರಗೆ ಹೊಂಟೇನಪ್ಪ, ಅಂಗಡಿ ಬಂದೈತ್ಲೆ ಇವತ್ತ.